ನನಗೆ ಹಂಸ ಅವ್ರು ಬರ್ತಾರೆ, ಅವ್ರ ಇಂಟರ್ವ್ಯೂ ಮಾಡ್ತೀನಿ ಅಂದಾಗ ಒಂದಷ್ಟು ಜನ ಕೇಳಿದ್ರು, ಅವರ ಹಸ್ಬೆಂಡ್ ಬಗ್ಗೆ ಕೇಳಿ ಮೇಡಮ್, ತಪ್ಪದೆ ಮಿಸ್ ಮಾಡ್ದೆ ಕೇಳಿ. ಅಂದ್ರೆ ನಮ್ಗೆ ಹಂಸ ಅವ್ರಿಗಿಂತ ಅವ್ರ ಹಸ್ಬೆಂಡ್ ಇಷ್ಟ ಆಗ್ತಿದ್ದಾರೆ.
ಓಕೆ. ಓಕೆ.
ಅಂದ್ರೆ ಅವ್ರ ಥಿಂಕಿಂಗ್ ಲೆವೆಲ್ ಇರಬಹುದು, ಹಾಗೆ ಅವರ ಬೋಲ್ಡ್ನೆಸ್ ಇರಬಹುದು. ಅಂದ್ರೆ ಒಂದು ವಿಚಾರನ ಅವ್ರು ಅರ್ಥ ಮಾಡ್ಕೊಳ್ಳೋ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಬೇರೆಯವರು ಅವ್ರನ್ನ ನೋಡಿ ಕಲ್ತ್ಕೋಬೇಕು ಅನ್ನೋ ತರ ಹೇಳಿದ್ರು.
ಹೌದು.
ಸೊ ಹೇಗಿದ್ದಾರೆ ನಿಮ್ ಹಸ್ಬೆಂಡ್, ಏನ್ ಹೇಳ್ತೀರಾ ಅವ್ರ ಬಗ್ಗೆ ನೀವು?
ಅದೇ ಅಲ್ಲಿ ಬಿಗ್ ಬಾಸ್ ಮನೇಲಿ ಇಶ್ಯೂ ಆಗಿದ ತಕ್ಷಣ ತುಂಬಾ ಜನ ನನ್ನ ಹಸ್ಬೆಂಡ್ನ ಇಂಟರ್ವ್ಯೂ ಮಾಡಿದ್ದಾರೆ.
ಹ್ಮ್ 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 ನಿಜ.
ಸೊ ಅವರು ಅಷ್ಟೇ ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ, ತುಂಬಾ ಮೆಚ್ಯೂರ್ ಆಗಿ ಯೋಚನೆ ಮಾಡಿದ್ದಾರೆ.
ಹ್ಮ್
ಸೊ ಈ ಮೆಚ್ಯೂರಿಟಿ ಅನ್ನೋದು ಆಸ್ ಡೇಸ್ ಗೋಸ್ ಆನ್, ಅಂದ್ರೆ ನಾವೀಗ 20 ವರ್ಷ ಆಯ್ತು ನಾವು ಮದುವೆ ಆಗಿ.
ಹ್ಮ್
ಸೊ ಅದಕ್ಕೆ ಮುಂಚೆನೂ ಫ್ರೆಂಡ್ಸ್ ಆಗಿದ್ವಿ.
ಹ್ಮ್
ಸೊ ನಾನೇನು ಅಂತ ಅವ್ರಿಗೆ ಗೊತ್ತಿದೆ, ಅವ್ರೇನು ಅಂತ ನನಗೆ ಗೊತ್ತಿದೆ. ಸೊ ಹಾಗಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರೋದು ತುಂಬಾ ಕಡಿಮೆ.
ಹ್ಮ್
ನಮ್ಮಲ್ಲಿ ಈಗೋ ಸಿಕ್ಕಾಪಟ್ಟೆ ಇದೆ ನನ್ನ ಗಂಡನ ಮಧ್ಯ.
ಹ್ಮ್ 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 ಹ್ಮ್
ಈಗೋ ಕ್ಲಾಶಸ್ ಸಿಕ್ಕಾಪಟ್ಟೆ ಆಗುತ್ತೆ, ಇಲ್ಲ ಅಂತ ಹೇಳಿಲ್ಲ.
ಹ್ಮ್
ಬಟ್ ಈ ತರ ವಿಚಾರಗಳಿಗೆ ಬಂದಾಗ ಅಥವಾ ಒಂದು ಮೇಜರ್ ಡಿಸಿಷನ್ಸ್ ಅಂತ ಬಂದಾಗ ಇಬ್ರು ಕೂತು ಮೆಚ್ಯೂರ್ ಆಗಿ ಡಿಸಿಷನ್ಸ್ ತಗೊಳ್ಳೋದು.
ಹ್ಮ್ ಹ್ಮ್
ಅಂಡ್ ಎಸ್ಪೆಷಲಿ ಇಂಡಸ್ಟ್ರಿಗೆ ಸಂಬಂಧಪಟ್ಟಾಗ ಈಗ ಯಾರೋ ಏನೋ ರೂಮರ್ ಸ್ಪ್ರೆಡ್ ಮಾಡ್ತಾರೆ, ಅಥವಾ ನಾನು ಬೇರೆ ಏನೋ ಯಾರ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ ಅಂತಾಗ್ಲಿ, ಡ್ಯಾನ್ಸ್ ಮಾಡಿದ್ದೀನಿ ಅಂತಾಗ್ಲಿ, ಈ ಥರದ್ದು ಯಾವತ್ತೂ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಮ್ ಹ್ಮ್
ಸೊ ಈ ವಿಷಯದಲ್ಲಂತೂ ಯಾವತ್ತೂ ನಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬಂದೇ ಇಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಅವ್ರು ತುಂಬಾ ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ.
ಹ್ಮ್
ನನಗೆ ಮನೇಲಿ ಇದ್ದಾಗ ನನ್ಗೆ ಅನ್ಸ್ತಿತ್ತು, ಅವ್ರು ಹೇಗೆ ರಿಸೀವ್ ಮಾಡ್ಕೊಂಡಿದಾರೋ ಗೊತ್ತಿಲ್ಲ, ಹೊರಗಡೆ ಜನ ಹೇಗೆ ರಿಸೀವ್ ಮಾಡ್ಕೊಂಡಿದಾರೋ ಗೊತ್ತಿಲ್ಲ ಅಂತ ತುಂಬಾ ಭಯ ಆಗ್ತಿತ್ತು.
ಹ್ಮ್
ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದು ಇರ್ತಿತ್ತು ಹಿಂಜರಿಕೆ.
ಹೌದು. Insecure feel.
But ಹೊರಗಡೆ ಬಂದಾಗ ಜನನೂ ಅಷ್ಟೇ ಪಾಸಿಟಿವ್ ಆಗಿ ತಗೊಂಡಿದ್ದಾರೆ. ಅಂದ್ರೆ ಈ ನಮ್ಮ ಏಜ್ ಗ್ರೂಪ್ ಅವರು ಒಂದು ಹಿಟ್ ಕಪಲ್ ಬಿಗ್ ಬಾಸ್ ಅಲ್ಲಿ ಆಗಿರೋದು ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು.
ಹೌದು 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 ಹೌದು, first time. ಹ್ಮ್
Jagadish ಅವ್ರ ಏಜ್ ಆಗ್ಲಿ, ನನ್ನ ಏಜ್ ಆಗ್ಲಿ.
ಹ್ಮ್ ಹ್ಮ್
ಸೊ ಆಕ್ಚುಲಿ ನಾವೇನ್ ಕಪಲ್ ಆಗ್ಬೇಕು ಅಂತ ಹೊರಟೋರಲ್ಲ, ಯಾಕಂದ್ರೆ ನೀವು ನೋಡ್ಬೋದು ಅನ್ಎಕ್ಸ್ಪೆಕ್ಟೆಡ್.
ಹ್ಮ್ ಹ್ಮ್ ಅನ್ಎಕ್ಸ್ಪೆಕ್ಟೆಡ್ ಅದು. ಹೌದು.
ಅಂಡ್ ಜನಕ್ಕೆ ಅದು ಎಂಟರ್ಟೈನಿಂಗ್ ಆಗಿ ಅನ್ಸ್ತು ಅಂತಂದ್ರೆ ಅವ್ರು ಕೊಡ್ತಾ ಇದ್ದಿದ್ ಕ್ವಾಟ್ಲೆನ ನಾನು ಅಷ್ಟೇ ಮೆಚ್ಯೂರ್ ಆಗಿ ಹ್ಯಾಂಡಲ್ ಮಾಡಿದ್ದು.
ಹ್ಮ್ ಹ್ಮ್ ನಿಜ.
ಅಂದ್ರೆ ಇವಾಗ ಅವಳು ಬೈತಾಳೆ, ಜಗಳ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರು ಜನ, ಬಟ್ ನಾನು ಅಷ್ಟೇ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿದ್ದು. ಆ ಒಂದು ಕಾಂಬಿನೇಷನ್ ಅವ್ರಿಗೆ ಇಷ್ಟ ಆಯ್ತೋ ಏನೋ ಗೊತ್ತಿಲ್ಲ.
ಹ್ಮ್
ಎಲ್ಲೋ ಜನ ಅವ್ರನ್ನವ್ರು ರಿಲೇಟ್ ಮಾಡ್ಕೊಂಡ್ರೇನೋ ನಮ್ಮ ಒಂದು ಸಿಚುವೇಶನ್ಸ್ ಅಲ್ಲಿ.
ಹ್ಮ್ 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 ಅಂಡ್ ಅಟ್ಲೀಸ್ಟ್ ತಮಾಷೆಗಾದ್ರೂ ನಿಮ್ಮನ್ನ ಕಿಚಾಯಿಸೋದು ಆ ರೀತಿ ಮಾಡಿದ್ರ ನಿಮ್ ಹಸ್ಬೆಂಡು ಅಲ್ಲಿಂದ ಬಂದ್ಮೇಲೆ?
ಯಾ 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 ಹೌದು ಹೌದು.
ಹಾ.
ನಾನ್ ಮನೇಲಿ ಏನಾದ್ರು ಕೇಳಿದ್ರೆ ಜೋರ್ ಮಾಡ್ತೀಯಾ, ಅಲ್ಲಿ ಜಗದೀಶ್ ಅವ್ರು ಅಷ್ಟು ಜೋರ್ ಮಾಡ್ತಾ ಇದ್ರು ಸುಮ್ನೆ ಇದ್ದೆ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಸೊ ನಾನ್ ಅಂದೆ ಲೈಕ್ ಈಗ ಬಿಗ್ ಬಾಸ್ ಮನೇಲಿ ಒಂದ್ 100 ಡೇಸ್ ಇರ್ಬೇಕು ಅಂತಂದ್ರೆ ಫಸ್ಟ್ ದಿವಸನೇ ನಾವು ಯಾರೋ ಏನೋ ಹೇಳಿದ್ರು ಟ್ರಿಗರ್ ಆಗ್ತಾ ಹೋದ್ರೆ ಎವ್ರಿ ಡೇ ನಾವು ನಮ್ಮನ್ನ ಯಾರೋ ಒಬ್ರು ಪ್ರವೋಕ್ ಮಾಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್ ನಿಜ.
ಸೊ ನಾವು ಮೆಂಟಲಿ ತುಂಬಾ ಡಿಸ್ಟರ್ಬ್ ಆಗ್ತೀವಿ ಅನ್ನೋ ಕಾರಣಕ್ಕೆ ನಾನು ತುಂಬಾ ಪೇಷನ್ಸ್ ಆಗಿದ್ದೆ.
ಹ್ಮ್
ಬಟ್ ಎಲ್ಲೋ ಒಂದ್ ಕಡೆ ಜಗಳ ಆಡೋರೆ ಹೆಚ್ಚು ದಿನ ಉಳ್ಕೋತಾ ಇದ್ದಾರೆ ಬಿಗ್ ಬಾಸ್ ಮನೇಲಿ ಅಂತ ಈಗ ನೋಡ್ತಾ ಇದ್ದಾಗ ಜನಕ್ಕೆ ಜಗಳ ಆಡೋರೆ ಇಷ್ಟ ಆಗ್ತಾರಾ ಏನು ಅಂತ.
ಹ್ಮ್
ಯಾಕಂದ್ರೆ ಜಗದೀಶ್ ಅವ್ರಿಗೂ ಅಷ್ಟೇ ಇದು ಹ್ಯೂಜ್ ಬಿಗ್ ಫ್ಯಾನ್ ಫಾಲೋವಿಂಗ್ ಆಗಿದೆ.
ಹೌದು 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 ಹೌದು.
ಸೊ ಅವಾಗ ನನ್ಗೆ ಅನ್ಸಿದ್ದು, ಓ ಪೇಷನ್ಸ್ಗೆ ಬೆಲೆ ಇರ್ಲಿಲ್ಲ, ಜಗಳ ಆಡೋರ್ಗೇನೆ ಹೆಚ್ಚು ಬೆಲೆ ಇತ್ತು, ಹೆಚ್ಚು ವೋಟಿಂಗ್ ಬರುತ್ತೇನೋ ಅಥವಾ ಜನಕ್ಕೆ ಅದೇ ಇಷ್ಟ ಆಗ್ತಿತ್ತೇನೋ ಅಂತ ಆಮೇಲೆ ಹೊರಗಡೆ ಬಂದ್ಮೇಲೆ ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್.
ಮುಂಚೆನೆ ಗೊತ್ತಿದ್ದಿದ್ರೆ ಮೇ ಬಿ ಬೇರೆ ತರಾನೇ <laughs> ಗೇಮ್ ಪ್ಲಾನ್ ಮಾಡ್ಬೋದಾಗಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.